ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ಇದು ಒಂದು ಸ್ವಲ್ಪ ಜೆನ್ಯೂನ್ ಆಗಿರುವಂಥ ಪ್ರೊಫೈಲು, ತುಂಬ ಅರ್ಜೆಂಟಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ವೈಯಕ್ತಿಕ ಮಾಹಿತಿ: ಹೆಸರು ಅನುಪಮ ಎಸ್ ಗೌಡ, ವಯಸ್ಸು 36 ವರ್ಷ, ಜನ್ಮ ದಿನಾಂಕ 14/9/1990, ಎತ್ತರ 5 ಅಡಿ 4 ಇಂಚು, ತೂಕ 54 kg, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆ, ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ ಇವರು. ಪ್ರಸ್ತುತ ವಾಸ ಹಾಸನ, ಕರ್ನಾಟಕ, ಮಾತೃಭಾಷೆ ಕನ್ನಡ ಅಂತೇಳಿ ತಿಳಿಸಿದ್ದಾರೆ. ಪ್ರೊಫೈಲನ್ನು ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥ BA, ಉದ್ಯೋಗ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿ ಅಂತೇಳಿ ಕೊಟ್ಟಿದ್ದಾರೆ. ಮಾಸಿಕ ಆದಾಯ 22,000 ರೂಪಾಯಿ ಸಂಬಳ ಇದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನಿಮಗೆ ಇಷ್ಟ ಆದಲ್ಲಿ ನೀವು ಎಸ್ ಅಂತ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು ನಿಮ್ಮ ಅನಿಸಿಕೆ ಏನಂತೇಳಿ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತೇಳಿ ಕೇಳ್ಕೊತೀನಿ ಸ್ನೇಹಿತರೆ. ಯಾಕಂದರೆ ಈ ವಿಡಿಯೋನ ತುಂಬ ಅರ್ಜೆಂಟಲ್ಲಿ ಮಾಡ್ತಾ ಇರೋದ್ರಿಂದ. ಕುಟುಂಬ ಮಾಹಿತಿ: ತಂದೆ ಶ್ರೀನಿವಾಸ್ ಗೌಡ ಕೃಷಿಕ, ತಾಯಿ ಲೀಲಾವತಿ ಗೃಹಿಣಿ, ಸಹೋದರರು ಒಬ್ಬ ಸಹೋದರ ಕಾಲೇಜ್ ವಿದ್ಯಾರ್ಥಿ ಅಂತೇಳಿ ಕೊಟ್ಟಿದ್ದಾರೆ. ಇನ್ನೂ ಓದ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ಇವರಿಗೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿದ್ದ ಕಾರಣ ಅವರ ತಮ್ಮ ಕೂಡ ಓದ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವರ ಹತ್ರ 2 BHK ಮನೆ ಕೂಡ ಇದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ಮಕರ, ನಕ್ಷತ್ರ ಧನುಷ್ಯ ಅಂತೇಳಿ ತಿಳಿಸಿದ್ದಾರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗೇ ಇದ್ದಾರೆ ಇವರು. ನೋಡೋಕೆ ಕೂಡ ತುಂಬ ಚೆನ್ನಾಗಿದ್ದಾರೆ ಸ್ನೇಹಿತರೆ. ಆದರೆ ಒಳ್ಳೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ಇವರು ಕೂಡ ತುಂಬ ಒಳ್ಳೆಯವರಾಗಿದ್ದಾರೆ, ಒಳ್ಳೆ ಮನೆತನದವರು ಕೂಡ ಇದ್ದಾರೆ. ಇವರಿಗೆ ಒಳ್ಳೆ ಮನೆತನದವರಾಗಿದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ಬಯಸುವ ವರನ ವಿವರಗಳು: ವಯಸ್ಸು 30ರಿಂದ 38 ವರ್ಷ ಒಳಗೆ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ಅವಿವಾಹಿತ, ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ. ಶಿಕ್ಷಣ PUC ಪದವಿ, ತಾಂತ್ರಿಕ ಉದ್ಯೋಗ, ಸರ್ಕಾರಿ ಖಾಸಗಿ ವ್ಯವಹಾರ. ಸ್ಥಳ ಹಾಸನ, ಚಿಕ್ಕಮಗಳೂರು, ಕೊಡೂರು, ಶ್ರವಣಬೆಳಗೊಳ, ಅರಸೀಕೆರೆ, ಹುಳಿಯೂರು ದುರ್ಗ ಅಥವಾ ಹತ್ತಿರದ ಪ್ರದೇಶದವರು ಆದರೆ ಸಾಕಂತೇಳಿ ತಿಳಿಸಿದ್ದಾರೆ. ಜಾತಿ ಯಾವುದೇ ಅಭ್ಯಂತರ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ ಇವರು. ನೀವು ಚೆನ್ನಾಗಿದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ವಿಚ್ಛೇದಕ್ಕೆ ಕಾರಣ ಗಂಡ ತುಂಬ ಕುಡಿತಾ ಇದ್ದರು ಮತ್ತು ಅವರ ನನಗೆ ತುಂಬ ತೊಂದರೆ ಕೊಡುತ್ತಿದ್ದರು, ತುಂಬ ಅನುಮಾನ ಪಡುವಂಥ ವ್ಯಕ್ತಿ, ಗಂಡ ಬಿಟ್ಟು 6 ವರ್ಷ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಇದೇ ಕಾರಣಕ್ಕೋಸ್ಕರ ಅವರು ವಿಚ್ಛೇದನವನ್ನು ಪಡೆದಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಥರ ಯಾವುದೇ ಹ್ಯಾಬಿಟ್ ಇರಬಾರ್ದು ಅಂಥೇಳಿ ಅವರು ತಿಳಿಸಿದ್ದಾರೆ. ಇವು ಯಾವ ಗುಣಗಳು ಇರಬಾರ್ದು ಅಂತ ಹೇಳಿದ್ದಾರೆ. ತುಂಬ ಒಳ್ಳೆಯವರಾಗಿದ್ದರೆ ಸಾಕು ಅಂತ ತಿಳಿಸಿದ್ದಾರೆ ಸ್ನೇಹಿತರೆ.
ಸಂಪರ್ಕ ಮಾಹಿತಿ, ವಿಳಾಸ ಹಾಸನ, ಮೊಬೈಲ್ ನಂಬರನ್ನು ನಾವು ಕಮೆಂಟ್ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಸಂಪರ್ಕ ವ್ಯಕ್ತಿ ತಂದೆ ತಾಯಿ ಸಂಬಂಧಿಕರು ಅಂತೇಳಿ ತಿಳಿಸಿದ್ದಾರೆ. ಅವರು ಕೂಡ ನಿಮಗೆ ಸಂಪರ್ಕವನ್ನು ಮಾಡ್ಬೋದು. ಈ ಜೆನ್ಯೂನ್ ಪ್ರೊಫೈಲ್ ಆಗಿರುತ್ತೆ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಅನಿಸಿಕೆಯನ್ನು ತಿಳಿಸ್ಬೋದು. ಯಾರೇ ನಿಮ್ಗೆ ಅಮೌಂಟ್ ಕೇಳಿದ್ರು